ಚೈತ್ರ ಕುಂದಾಪುರ ಬಹುಕೋಟಿ ಹಗರಣದ ಮುಖ್ಯ ಆರೋಪಿಯಾಗಿ ಜೈಲು ಪಾಲಾಗಿ ಹೊರಬಂದು ಬಿಗ್ ಬಾಸ್ ನಲ್ಲೂ ಖ್ಯಾತಿ ಗಳಿಸಿ ಈಗ ಹಸೆಮನೆಗೂ ಏರಿದ್ದು ಆಯಿತು. ಈ ಬೆನ್ನಲ್ಲೇ ಸೈಲೆಂಟ್ ಆಗಿದ್ದ ಚೈತ್ರ ತಂದೆ ವೈಲೆಂಟ್ ಆಗಿದ್ದಾರೆ. ಸೀನಲ್ಲೇ ಇರದ ಚೈತ್ರ ತಂದೆ ಸುದ್ದಿಯಾಗಿದ್ದು ಯಾಕೆ ಅಂತೀರಾ? ಇಲ್ಲಿದೆ ಇಂಟ್ರೆಸ್ಟಿಂಗ್ ಕಹಾನಿ. ಹೌದು, ಉದ್ಯಮಿ ಗೋವಿಂದ ಬಾಬು ಪೂಜಾರಿಗೆ ಎಂಎಲ್ಎ ಟಿಕೆಟ್ ಕೊಡಿಸುವುದಾಗಿ ಐದು ಕೋಟಿ ವಂಚನೆ ಮಾಡಿ ಜೈಲು ಪಾಲಾಗಿದ್ದ ಚೈತ್ರಾ ಕುಂದಾಪುರ ಬೇಲ್ನಿಂದ ಹೊರಗೆ ಬಂದ ಮೇಲೆ ಬಿಗ್ ಬಾಸ್ನಲ್ಲಿ ಖ್ಯಾತಿ ಜೊತೆಗೆ ಕುಖ್ಯಾತಿಯನ್ನು ಗಳಿಸಿದ್ರು. ಬಿಗ್ ಬಾಸ್ನಿಂದ ಹೊರಬಂದ ಮೇಲೆ ವಂಚನೆಯಲ್ಲಿ ಪಾರ್ಟ್ನರ್ ಆಗಿದ್ದ ಪ್ರಿಯಕರ ಶ್ರೀಕಾಂತ್ ನಾಯಕ್ ಜೊತೆ ಹಸೆಮನೆ ಏರಿ ಸದ್ದಿಲ್ಲದೆ ಸುದ್ದಿಯೂ ಆಯಿತು. ಕಮಲಶಿಲೆಯಲ್ಲಿ ನಡೆದ ಮದುವೆಯಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳು, ತಾಯಿ, ತಂಗಿ, ಸಂಬಂಧಿಕರು ಚೈತ್ರ ಮದುವೆಯಲ್ಲಿ ಸಾಕ್ಷಿಯಾದ್ರು. ಆದರೆ ತಂದೆ ಹಾಗೂ ಹಿರಿಯ ಸಹೋದರಿ ಸೀನಲ್ಲೇ ಇರಲಿಲ್ಲ. ಈ ಬಗ್ಗೆ ಮಾಧ್ಯಮದವರು ಪ್ರಶ್ನೆ ಮಾಡಿದಾಗ ಗೊತ್ತಾಗಿದ್ದು ತಂದೆಯ ನೋವು, ಆಕ್ರೋಶದ ಕಟು ಸತ್ಯ.
ಹಾಂ, ಅಪ್ಪ ನೀವು ಒಳ್ಳೆಯ ರೀತಿಯಾಗಿ ಬಂದು ನೀವು ದುಡ್ಡು ಕೊಡು, ನಿಮ್ಮನ್ನು ಗೌರವದಿಂದ ನಾನು ಕರೆದಿದ್ದಿದ್ರೆ ಆಶೀರ್ವಾದ ಮಾಡ್ತೀನಿ ಖಂಡಿತ.
ಆಶೀರ್ವಾದ ಮಾಡಿ.
ನನಗೆ ಗೌರವ ಕೊಟ್ಟು ತಂದೆ ಅಂತ ಎಲ್ಲ ಎಲ್ಲೂ ಹೇಳಂತ ಹೇಳಲಿಲ್ಲ. ತಂದೆ ಇಲ್ಲದ ಮೂಗಂತ, ತಂದೆ ಇಲ್ಲದ ಮೂಗು ಅಂತ ಯಾರೋ ಒಬ್ಬ ವಿಡಿಯೋ ಕಮಿಟ್ ಕೊಟ್ಟಿದ್ದಾನೆ, ಸುಳ್ಳು ಹೇಳಿಕೆ ಕೊಟ್ಟಿದ್ದಾನೆ, ತಂದೆ ಇಲ್ಲದ ಮಗಳಂತ. ನಾನು ಜೀವಂತದಲ್ಲಿ ಇದ್ದು, ನಾನು ಜೀವಂತದಲ್ಲಿ ಇದ್ದು ಗೌರವದಲ್ಲಿ ಇದ್ದವನು, ನಾನು ತಂದೆ ಇಲ್ಲ ಅಂತ ಕಮಿಟ್ ಸುಳ್ಳು ಹೇಳಿಕೆ ಕೊಟ್ಟಿದ್ನಲ್ಲ, ಅದು ತಪ್ಪು ಹೇಳಿಕೆ ಕೊಡಬೇಡಿ ಅಂತ ಹೇಳ್ತೀನಿ.
ಹೌದು, ತನ್ನ ಮಗಳು ತನ್ನ ಪತ್ನಿ ನನ್ನನ್ನ ಸರಿಯಾಗಿ ಕರೆಯದೆ ಅವಮಾನ ಮಾಡಿದ್ದಾರೆ ಎಂಬ ಸತ್ಯವನ್ನ ರಿವೀಲ್ ಮಾಡಿದ್ದು ಬೇರೆ ಯಾರೂ ಅಲ್ಲ, ಸ್ವತಃ ಚೈತ್ರಳ ತಂದೆ ಬಾಲಕೃಷ್ಣ ನಾಯಕ್. ಮದುವೆ ತಯಾರಿಯ ವೇಳೆಯೂ ಸರಿಯಾಗಿ ಮಾತನಾಡಿಸಲಿಲ್ಲ. ಮದುವೆ ಕೊನೆ ಕ್ಷಣದಲ್ಲಿ ಕಾಟಾಚಾರಕ್ಕೆ ಕರೆದು ಅವಮಾನಿಸಿದ್ರು. ಬಿಗ್ ಬಾಸ್ ಹೋಗುವಾಗಲೂ ಮನೆಗೆ ಬೀಗವನ್ನ ಹಾಕಿ ಜಗಲಿಯಲ್ಲಿ ಬಿಟ್ಟು ಹೋಗಿದ್ದಾರೆ. ಅವರು ಬಿಗ್ ಬಾಸ್ ಹೋಗಿದ್ದು ಗೊತ್ತಾಗಿದ್ದೇ ಬಿಗ್ ಬಾಸ್ನಲ್ಲಿ ಪತ್ನಿ ಮಗಳನ್ನ ನೋಡಿ ನನ್ನನ್ನ ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದ್ದಾರೆ. ಚೈತ್ರಳ ಮದುವೆಗೆ ನನಗೆ ಸರಿಯಾದ ಆಮಂತ್ರಣವೇ ಇಲ್ಲ. ಐದು ಲಕ್ಷ ಇಲ್ಲ ಐವತ್ತು ಸಾವಿರ ಹಣದ ಬೇಡಿಕೆಯನ್ನ ಇಟ್ಟಿದ್ರು. ಹೋಟೆಲ್ನಲ್ಲಿ ದೋಸೆ ಹೊಯ್ದು ಲೋಟವನ್ನ ತೊಳೆದುಕೊಂಡು ಕೆಲಸವನ್ನ ಮಾಡುತ್ತಿದ್ದ. ಹೀಗಾಗಿ ನಾನು ಹಣವನ್ನ ಕೊಡಲು ಒಪ್ಪಿಲ್ಲ. ಅಷ್ಟಕ್ಕೆ ನನ್ನ ಪತ್ನಿ ಮದುವೆಗೆ ಬರದಿದ್ರೆ ಪರವಾಗಿಲ್ಲ, ಕಾಯಿ ಕಟ್ಟಿಕೊಂಡು ಧಾರೆ ಎರೆಯುತ್ತೇನೆ ಎಂದೆಲ್ಲ ಹೇಳಿದ್ದಾರೆ. ಮಗಳು ಹಾಗೂ ಹುಡುಗ ಇಬ್ಬರೂ ಕಳ್ಳರು, ಹಾಗಾಗಿ ನಾನು ಹೋಗಿಲ್ಲ. ಚೈತ್ರ ಮೋಸ ವಂಚನೆ ನೋಡಿ ಇಂತಹ ಪಾಪಿ ಕ್ರಿಮಿನಲ್ ಮಗಳಿಗೆ ಜನ್ಮ ಕೊಟ್ಟದಕ್ಕೆ ನೋವಿದೆ ಅಂತೆಲ್ಲ ಆಕ್ರೋಶದ ಮಾತನ್ನ ಆಡಿದ್ರು ಬಾಲಕೃಷ್ಣ ನಾಯಕ್.
ನನಗೆ ಬಿಗ್ ಬಾಸ್ ಹೋದ ಬಗ್ಗೆ ನನಗೇನು ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ.
ಯಾಕಂದರೆ ಅವ್ರು ನನ್ನ ಹೆಂಡತಿ ಮನೆ ಬೀಗ ಹಾಕ್ಕೊಂಡು, ನಾನು ಕಟ್ಟಿದ ಮನೆಯೇ, ನಾನೇ ಒಂದು ಇಪ್ಪತ್ತೈದು ವರ್ಷ ಹಿಂದೆ ಇಪ್ಪತ್ತೈದು ವರ್ಷ ಹಿಂದೆ ಹತ್ತು ಲಕ್ಷ ಖರ್ಚು ಮಾಡಿ ಮನೆ ಕಟ್ಟಿದ್ದೇನೆ. ನಾನು ಕಟ್ಟಿದ ಮನೆಯೇ ನನ್ನನ್ನು ಹೊರಗಡೆ ಜಗಲಿ ಮನ್ಸಿ, ನಾನು ಕೆಲಸಕ್ಕೆ ಹೋಗಿ ಬರೋ ರಾತ್ರಿ ಒಂದು ಹತ್ತು ಗಂಟೆ ಆಗಿರ್ಬೋದು. ಕೆಲ ಅಲ್ಲೇ ಹೋಟ್ಲಲ್ಲಿ ಇದ್ದಿದ್ದೆ, ಅಲ್ಲಿ ಕುಂದಾಪುರ ಹೋಟ್ಲಲ್ಲೇ ನಾನು K S R T ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದೆ ಅವಾಗ, ಒಳಗಡೆ ಕೌಂಟ್ರ್ ಕೆಲಸ ಮಾಡ್ತಿದ್ದೆ. ಇವಳು ನನಗೆ ವಿಷಯನೇ ಹೇಳದೆ ತಾಯಿ ಮಗಳು ಇವರೇ ಮನೆ ಬೀಗ ಹಾಕ್ಕೊಂಡು ಬೀಗ ಕೀ ಸಹ ಹಿಡ್ಕೊಂಡು ಹೋಗಿದ್ದಾರೆ. ಮನೆಯ ಕೀ ಹಿಡ್ಕೊಂಡು ನಾನು ಕಟ್ಟಿದ ಮನೆ ಬೀಗ ಹಾಕಿ ಇವರೇ ಕಟ್ಟಿದ್ದೇನೆ ಅನ್ನುವ ಲೆಕ್ಕದಲ್ಲಿ ಇವರೇ ಕಟ್ಟಿದ್ದೇನೆ ಅನ್ನುವ ಲೆಕ್ಕದಲ್ಲಿ ನನ್ನನ್ನು ಹೊರಗೆ ಜಗಳಿಯಲ್ಲಿ ಮಚ್ಚಂಗೆ ಮಾಡಿ ಒಂದು ತುತ್ತು ಅನ್ನ ನನಗೆ ಇಲ್ಲಿ ಅನ್ನನೂ ಸಹ ಕೊಡದೆ ಒಂದು ಒಂದು ಗ್ಲಾಸ್ ನೀರು ಕೊಡದೆ ತನ್ನ ಶಿವ ರಾತ್ರಿ ರಾತ್ರಿ ಇವ್ರು ಹೋಗಿದ್ದಾರೆ. ನಾನು ಮತ್ತು ಬಿಗ್ ಬಾಸ್ ನಾನು ಟಿ ವಿ ನನ್ನ ಮೊಬೈಲಲ್ಲಿ ಯೂಟ್ಯೂಬಲ್ಲಿ ನನಗೆ ಗೊತ್ತಾಯಿತು ಇವರು ಬಿಗ್ ಬಾಸಿಗೆ ಹೋಗಿದ್ದಾರೆ.
ನೀವು ಹೋಗ್ಲಿಲ್ಲ?
ಇಲ್ಲ ಇಲ್ಲ, ನನ್ನ ಯಾವುದೂ ಅವ್ರು ಕರೀಲಿಲ್ಲ. ನನ್ನ ಎಲ್ಲೂ ಅಪ್ಪ ಅಂತ ಎಲ್ಲೂ ಅಡ್ವರ್ಟೈಸ್ಮೆಂಟ್ ಕೊಡಲೇ ಇಲ್ಲ. ಅವಳ ಅಪ್ಪ ಇಲ್ಲ ಅನ್ನೋದೇ ಮಾತ್ರ ಹೇಳೋದು. ದ್ವೇಷ ಅಂದರೆ ನಾನು ಸತ್ಯ ಧರ್ಮವನ್ನು ಕಾಪಾಡ್ತೇನೆ. ಇವಳು ಏನೋ ಇವಳು ಕಳ್ಳಾಟಿಗೆ ಎಲ್ಲರೂ ನಾನು ಹೇಳಿಬಿಡ್ತೀನೋ, ಅಯ್ಯೋ ಅಪ್ಪನ ಅಪ್ಪನ ಮುಖ ತೋರಿಸ್ದ, ಏ ಆ ಗಂಡಸ ಅದಕ್ಕೆ ಮಾನ ಎಲ್ಲ ಮರ್ಯಾದೆ, ಅದು ನನ್ನ ಬಗ್ಗೆ ಎಲ್ಲ ಊರು ತುಂಬ ಹೇಳ್ಕೊಂಡು ತಿರುಗುತ್ತೆ. ನನ್ನ ಚೈತ್ರ ಮಗಳು ಚೈತ್ರ ಮಗಳು ಅಂದರೆ ನಾನು ನನ್ನ ಮಗಳಂತ ಹೇಳ್ತೇನೆ, ಹೆಮ್ಮೆ ಪಡ್ತೇನೆ ಅಂತೇಳಿ ನನ್ನ ಮೇಲೇ ದ್ವೇಷ ಚಾರು.
ಹೀಗೆ ತಂದೆಯ ಆಕ್ರೋಶ ಸ್ಫೋಟ ಆಗಿದ್ದೇ ತಡ ಸಾಮಾಜಿಕ ಜಾಲತಾಣದಲ್ಲಿ ಚೈತ್ರಾ ಪೋಸ್ಟ್ ಪ್ರತ್ಯಕ್ಷ ಆಗಿದೆ. ಕುಡುಕ ತಂದೆಗೆ ಎರಡು ಕ್ವಾರ್ಟರ್ ಕೊಟ್ರೆ ನನ್ನ ಮಕ್ಕಳು ದೇವರು ಅನ್ನುವವರ ಮಾತಿಗೆ ಬೆಲೆ ಕೊಡುವವರು ಯಾರು ಅನ್ನೋ ಪೋಸ್ಟ್ ಬೆನ್ನಲ್ಲೇ ತಂದೆ ಬಾಲಕೃಷ್ಣ ಕೂಡ ನಾನು ಕುಡುಕ ಅನ್ನೋದಕ್ಕೆ ಪುರಾವೆ ಬೇಕು, ಸರ್ಕಾರಿ ವೈದ್ಯರ ರಿಪೋರ್ಟ್ ಬೇಕು, ದೇವರೆದುರು ಪ್ರಮಾಣ ಮಾಡಲಿ ಅಂತೆಲ್ಲ ತಂದೆ ಬಾಲಕೃಷ್ಣ ಮಗಳ ಪೋಸ್ಟ್ಗೆ ತಿರುಗೇಟನ್ನ ನೀಡಿದ್ರು.
ಖಂಡಿತ ನಾನು ಅವಳಿಗೆ ಕ್ಷಮೆ ಕೊಡೋದಿಲ್ಲ. ಅವರು ಅಂಥ ಅಂಥ ಗೋಂಜಿ ಐದು ಕೋಟಿ ಹಗರಣವನ್ನು ಹೊಡೆದು ಮಾನ ಮರ್ಯಾದೆ ನನ್ನ ತೆಗೆದ್ರು. ನನ್ನ ಕುಟುಂಬದ ಇಡೀ ಕುಟುಂಬ ಮಾನ ಮರ್ಯಾದೆ ತೆಗೆದ್ರು. ನನ್ನ ತಂದೆ ಹೆಸರಿಗೆ ಕಳಂಕ ತಂದರು, ನನ್ನ ಹೆಸರಿಗೂ ಕಳಂಕ ತಂದರು. ನನ್ನ ಮಗಳ ನನ್ನ ಮಗಳು ಬ ಒಳ್ಳೆ ರೀತಿಯ ಬಾಳಿ ಬದುಕಿದವಳು, ನನ್ನ ಒಂದು ಹಿರಿ ಮಗಳು ಬದುಕನ್ನೇ ಹಾಳು ಮಾಡಿ ಸರ್ವನಾಶ ಮಾಡಿಬಿಟ್ಲು. ಅವಳು ಯಾರು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನನ್ನ ಮಗಳು ದುಡ್ಡು ತಗೊಳ್ಳಿಲ್ಲ ಅನ್ನೋ ಒಂದು ಮಾತು ಅವಳು ಹೇಳುವ ಅವಕಾಶ ಇದ್ದಿತ್ತು.
ತಂದೆ ಮಗಳ ವಾರ್ ನಡುವೆ ಸೈಲೆಂಟ್ ಆಗಿದ್ದ ತಾಯಿಯ ಹೇಳಿಕೆ ಕೂಡ ಹೊರಬಿದ್ದಿದೆ. ನನ್ನ ಪತಿ ಜವಾಬ್ದಾರಿ ಇಲ್ಲದ ವ್ಯಕ್ತಿ, ಗಂಡನಿಗೆ ಮಾತನಾಡಲು ಬರಲ್ಲ, ಅವರು ಮಾನಸಿಕ ವ್ಯಕ್ತಿ, ರಾತ್ರೋರಾತ್ರಿ ಮನೆ ಬಿಟ್ಟು ಹೋಗ್ತಾರೆ, ಮನೆ ಯಾವ ಕಷ್ಟಕ್ಕೂ ಸ್ಪಂದಿಸಿಲ್ಲ, ದೊಡ್ಡ ಮಗಳು ಹೇಳಿದ್ದನ್ನ ಹೇಳಿದ್ದಾರೆ, ದೊಡ್ಡ ಮಗಳು ಆಸ್ತಿಗಾಗಿ ತಂದೆ ಮೂಲಕ ಹೇಳಿಕೆಯನ್ನ ನೀಡಿಸುತ್ತಿದ್ದಾಳೆ. ಹೀಗೆ ತಾಯಿ ರೋಹಿಣಿ ಚೈತ್ರಾ ಪರವಾಗಿ ಪತಿಗೆ ಕೌಂಟರ್ ಅನ್ನ ನೀಡಿದ್ದಾರೆ.
ಏನೇನೆಲ್ಲ ಟಿ ವಿಯಲ್ಲೆಲ್ಲ ಹೇಳ್ತಿದ್ರು, ಅದು ಎಂತಕ್ಕೆ ಹಾಗೆ ಹೇಳಿದ್ರು ಏನಂತ ನಂಗೆ ಗೊತ್ತಿಲ್ಲ. ಆದರೆ ಅವಳ ಮಗಳು ಹೇಳ್ಕೊಟ್ಟಿದ್ರಿಂದ ಅವಳು ಹಾಗೆ ಹೇಳಿದ್ಳು. ಅವಳ ಮಗಳು ಹಿಂದ್ಗಡೆನೇ ಇದ್ದಾಳೆ, ಅದಕ್ಕೆ ಅವಳು ಅವ್ರು ಅವ್ಳು ಹೇಳ್ಕೊಟ್ಟಂಗೆ ಅವ್ರು ಹೇಳಿದ್ರು ಅಷ್ಟೇ. ಅವ್ರು ಇದುವರೆಗೂ ಮನೆ ಜವಾಬ್ದಾರಿ ಒಂಚೂರು ಏನೂ ತಗೊಂಡಿಲ್ಲ, ಇದುವರೆ ತನಕ ತಗೊಂಡಿದ್ದಿಲ್ಲ. ಎಲ್ಲೋ ಕೆಲಸ ಮಾಡ್ತೇನೆ ಮಾಡ್ತೇನೆ ಅಂತ ಹೋಗೋದು, ಏನೋ ದುಡ್ದಿದ್ದಿದ್ರು ತೆಗೆದು ತೊಗೊಂಡೋಗಿ ಅವಳ ಮಗಳ ಮನೆಗೆ ಕೊಡೋದು. ಅವರು ಆಸ್ತಿಗೋಸ್ಕರ ಮಗಳು ಈ ಥರ ಎಲ್ಲ ಅಪ್ಪನ ತೆಗೆದು ಅಪ್ಪನಿಗೆ ಈ ರೀತಿ ಎಲ್ಲ ಹೇಳ್ಕೊಟ್ಕೊಂಡು ಬ ಕೊಟ್ಲು.
ಒಟ್ಟಾರೆ ತಂದೆ ಮಗಳ ನಡುವಿನ ವಾರ್ ಸದ್ಯ ಮುಗಿಯುವ ಲಕ್ಷಣ ಕಾಣುತ್ತಿಲ್ಲ. ಚೈತ್ರಾ ಪರವಾಗಿ ತಾಯಿ ಕೌಂಟರ್ ನೀಡಿದ್ದಾಯ್ತು. ಚೈತ್ರಾ ಅದ್ಯಾವಾಗ ಮೌನವನ್ನ ಮುರಿಯುತ್ತಾರೋ ಕಾದು ನೋಡಬೇಕಾಗಿದೆ.